ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಐದನೇ ದಿವಸ ಅಂದರೆ ಪಂಚಮಿ ದಿವಸ ನಾವು ಸ್ಕಂದಮಾತ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ನವದುರ್ಗೆಯರಲ್ಲಿ ಐದನೇ ಅವತಾರ ಈ ಸ್ಕಂದಮಾತ ಅಮ್ಮನವರಾಗಿರ್ತಾರೆ. ಹಾಗೆ ನಿಮಗೆ ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ, ಸುಬ್ರಹ್ಮಣ್ಯ ಸ್ವಾಮಿಗೆ ಕಾರ್ತಿಕೇಯ ಅಂತ ಕೂಡ ಕರೀತಾರೆ. ಕಾರ್ತಿಕೇಯ ಮತ್ತೊಂದು ಹೆಸರು ಸ್ಕಂದವಾಗಿರುತ್ತದೆ. ಹಾಗಾಗಿ ಈ ಅಮ್ಮನವ್ರಿಗೆ ನಾವು ಸ್ಕಂದಮಾತ ಅಂತಲೂ ಕೂಡ ಕರಿತೇವೆ. ತುಂಬ ಕರುಣಾಮಯಿ ಆಗಿರ್ತಾರೆ ಈ ಅಮ್ಮನವರು. ಹಾಗಾಗಿ ಇವತ್ತು ನಾನು ನಿಮಗೆ ಈ ಅಮ್ಮನವರ ಒಂದು ಶುಭ ಮುಹೂರ್ತಗಳು, ಬಣ್ಣ, ಪ್ರಸಾದ, ಹೂವು, ಹಾಗೆಯೇ ಒಂದು ಮಂತ್ರಗಳಾಗಿರ್ಬೋದು, rangoli ಆಗಿರ್ಬೋದು, ಎಲ್ಲದ್ರ ಬಗ್ಗೆನೂ ಕೂಡ ನಾನು ಇವಾಗ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ನೋಡಿ, ನಾವು ಮೊದಲು ರಂಗೋಲಿಯಿಂದ ಪ್ರಾರಂಭ ಮಾಡೋಣಂತೆ. ಮೊದಲು 7 ಚಿಕ್ಕೆಗಳನ್ನ ಇಡ್ತಾ ಇದ್ದೇನೆ. ಮಧ್ಯ ಮಧ್ಯದಲ್ಲಿ ಇಡ್ತಾ ಹೋಗಬೇಕು. ಅದರ ಮೇಲೆ 8 ಚಿಕ್ಕೆಗಳು, ಮತ್ತು ಅದರ ಕೆಳಬದಿಯಲ್ಲೂ ಕೂಡ 8 ಚಿಕ್ಕೆಗಳು. ನಂತರದ ಸಾಲಿನಲ್ಲಿ 7, 6, 5 ಹೀಗೆ ಎರಡೂ ಬದಿಯಲ್ಲೂ ಕೂಡ ನಾವು ಒಂದು ಚುಕ್ಕೆಗಳನ್ನು ಇಟ್ಬಿಟ್ಟು ಈ ಒಂದು ರಂಗೋಲಿಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಈ ಒಂದು ರಂಗೋಲಿಯು ನಕ್ಷತ್ರಾಕಾರವಾಗಿ ಬರ್ತದೆ. ತುಂಬಾನೇ ಸರಳವಾದದ್ದು. ಜಸ್ಟ್ ನಾವು ಒಂದು ಗೆರೆಗಳನ್ನು ಹಾಕ್ತಾ ಹೋಗುವಂಥದ್ದು ಅಷ್ಟೇ, ಜಾಯಿಂಟ್ ಮಾಡ್ತಾ ಹೋಗುವಂಥದ್ದು. ತುಂಬ ಸರಳವಾದ rangoli. ಈ ರಂಗೋಲಿಯನ್ನು ನೀವು ಹೊಸ್ತಿಲ ಬದಿಯಲ್ಲಿ, ಹಾಗೆಯೇ ತುಳಸಿ ಕಟ್ಟೆಯ ಬಳಿ ಕೂಡ, ಹಾಗೆಯೇ ನಿಮಗೆ ದೇವರ ಮನೆಯಲ್ಲಿ ಜಾಗ ಇತ್ತು ಅಂತಂದರೆ ಅಲ್ಲಿ ಕೂಡ ನೀವು ಈ ಒಂದು ರಂಗೋಲಿಯನ್ನು ಹಾಕ್ಬೋದು. ನೋಡಿ, ಅಮ್ಮನವರ ಬಗ್ಗೆ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ಕೊಡಬೇಕು ಅಂತಂದರೆ, ಅಮ್ಮನವರು ವಿಗ್ರಹ ರೂಪದಲ್ಲಿರ್ತಾರೆ. ಅಂದರೆ ಸ್ಕಂದನು ಅವರ ಮಗನು ಒಂದು ಬಾಲ ರೂಪದಲ್ಲಿ ಅವಳ ತೊಡೆಯ ಮೇಲೆ ಕುಳಿತುಕೊಂಡಿರ್ತಾರೆ. ಈ ಅಮ್ಮನವರಿಗೆ 4 ಭುಜಗಳಿರ್ತವೆ. ಮೇಲಿನ ಕೈಯಿಂದ ಸ್ಕಂದನನ್ನು ತೊಡೆಯ ಮೇಲೆ ಕೂರಿಸ್ಕೊಂಡಿರ್ತಾರೆ. ಹಾಗೆ ಮೇಲೆ ಕೆತ್ತಿರುವ ಒಂದು ಬಲಗೈಯಲ್ಲಿ ಕಮಲ ಪುಷ್ಪವನ್ನು ಹಿಡಿದುಕೊಂಡಿರ್ತಾರೆ. ಅದೇ ರೀತಿಯಲ್ಲಿ ಎಡಗಡೆ ಸೈಡಲ್ಲೂ ಕೂಡ ಎಡಗಡೆ ಮೇಲಿನ ಕೈಯಲ್ಲಿ ವರಮುದ್ರೆ ಇರುವಂಥದ್ದು. ಹಾಗೆ ಮತ್ತೆ ಮೇಲಕ್ಕೆತ್ತಿರುವ ಎಡಗೈಯಲ್ಲಿ ಒಂದು ಕಮಲದ ಹೂವನ್ನು ಇಟ್ಕೊಂಡಿರ್ತಾರೆ. ಹೀಗೆ 4 ಭುಜಗಳಿರ್ತವೆ. ಇವರು ಏನಪ್ಪಾ ಅಂತಂದ್ರೆ ಇವರ ವಾಹನ ಸಿಂಹವಾಗಿರುತ್ತದೆ. ಅಷ್ಟಲ್ಲದೇನೆ ಈ ಅಮ್ಮನವರು ನಾವು ಯಾವ ಕಾರಣಕ್ಕೆ ಪೂಜೆ ಮಾಡಬೇಕಪ್ಪ ಅಂತಂದ್ರೆ, ಯಾರೆಲ್ಲ ಒಂದು ಸಂತಾನ ಅಪೇಕ್ಷೆ ಉಳ್ಳವರಾಗಿರ್ತೀರಿ, ಈ ಅಮ್ಮನವರ ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲೂ ನೀವು ಅಂದ್ಕೊಂಡಿದ್ದು ನಿಮ್ಮ ಕೋರಿಕೆ ಕೂಡ ಈಡೇರ್ತಾ ಹೋಗುತ್ತದೆ. ಅದಲ್ಲದೆ ಒಂದು ಚರ್ಮದ ಸಮಸ್ಯೆ ಆಗಿರ್ಬೋದು, ರೋಗ ನಿವಾರಣೆ, ಯಾವುದೇ ಒಂದು ನಿಮಗೊಂದು ಕಾಯಿಲೆಗಳಿದ್ರೂ ಕೂಡ ಈ ಅಮ್ಮನವ್ರನ್ನ ನೀವು ಒಂದು ಪೂಜೆ ಮಾಡಿಕೊಂಡು ಅಮ್ಮನವರ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಿಮಗೆ ಒಂದು ರೋಗ ನಿವಾರಣೆ ಕೂಡ ಆಗ್ತದೆ. ಹಾಗೆ ಸಂತೋಷ ಸಮೃದ್ಧಿ ಕೂಡ ಹೆಚ್ಚಾಗ್ತಾ ಹೋಗುತ್ತದೆ. ಮತ್ತು ಈ ಅಮ್ಮನವ್ರಿಗೆ ಪ್ರಿಯವಾದ ಅಂದರೆ ಈ ಅಮ್ಮನವರ ಇವತ್ತಿನ ದಿವಸ ಐದನೇ ದಿವಸ ನಾವು ಅಮ್ಮನವರ ಬಣ್ಣ ಅಂತ ಬಂದಾಗ ಬಿಳಿಯ ಬಣ್ಣವಾಗಿರುತ್ತದೆ. ಹಾಗಾಗಿ ನೀವು ಬಿಳಿಯ ಬಣ್ಣದ ಬಟ್ಟೆಯನ್ನು ಹಾಕಿಕೊಳ್ಳುವುದು, ಸೀರೆಯನ್ನು ಹಾಕಿಕೊಳ್ಳುವಂಥದ್ದು, ನೀವು ಪೂಜೆ ಮಾಡುವುದು ಒಳ್ಳೆಯದು. ಇನ್ನು ಪ್ರಸಾದ ಅಂತ ಬಂದಾಗ ಬಾಳೆಹಣ್ಣಿನಿಂದ ಮಾಡಿರುವಂಥ ಪ್ರಸಾದ ಅಂದರೆ ರಸಾಯನ ಮಾಡ್ಕೋಬೋದು, ಅಥವಾ ಬಾಳೆಹಣ್ಣಿನಿಂದ ನೀವು ಒಂದು ಪಂಚಾಮೃತವನ್ನು ಕೂಡ ಸಿದ್ಧತೆ ಮಾಡ್ಕೋಬೋದು, ಅಥವಾ ಬಾಳೆಹಣ್ಣಿಗೆ ಜೇನುತುಪ್ಪವನ್ನು ಕೂಡ ಸಹ ಹಾಕಿ ಇಡ್ಬೋದು. ಈ ರೀತಿಯಾಗಿ ನೀವು ಒಂದು ಬದಲಾವಣೆ ಮಾಡಿಕೊಂಡು ಬಾಳೆಹಣ್ಣನ್ನು ಪ್ರಸಾದವಾಗಿ ಇಡ್ಬೋದು. ಹಾಗೆ ನಂತರದಲ್ಲಿ ಹೂವು ಅಂತ ಬಂದಾಗ ಸೇವಂತಿಗೆ, ಹಳದಿ ಬಣ್ಣದ ಹೂವುಗಳು ಬೇಕಾಗುತ್ತದೆ. ಹಳದಿ ಬಣ್ಣ ಅಂತ ಬಂದಾಗ ಸೇವಂತಿಗೆ ಹೂವು ಹೆಚ್ಚಾಗಿ ಸಿಗುವಂಥದ್ದು, ಅಥವಾ ನೀವು ಹಳದಿ ದಾಸವಾಳವನ್ನು ಕೂಡ ಇಡ್ಬೋದು. ಈ ರೀತಿಯಾಗಿ ನೀವು ಇಡ್ಬೋದು. ಇನ್ನು ಅಮ್ಮನವರ ಒಂದು ಶುಭ ಮುಹೂರ್ತ ಅಂತ ಬಂದಾಗ ಐದನೇ ದಿವಸ ಪಂಚಮಿ ತಿಥಿಯೊಂದು ನಮಗೆ ಒಂದು ಸೋಮವಾರ ಬರ್ತದೆ, 7ನೇ ತಾರೀಕು. ಅವತ್ತು ಬ್ರಾಹ್ಮಿ ಮುಹೂರ್ತ ಅಂತ ಬಂದಾಗ ಬೆಳಗಿನ ಜಾವ ನಮಗೆ 4:40ರಿಂದ 5:28ವರೆಗೂ ಇರ್ತದೆ. ಆ ಒಂದು ಸಮಯದಲ್ಲಿ ನೀವು ಪೂಜೆ ಮಾಡಿಕೊಳ್ಳುವಂಥದ್ದಾಗಿರ್ಬೋದು. ಹಾಗೆ ಬನ್ನಿ ಮರದ ಪೂಜೆಗೂ ಕೂಡ ತುಂಬ ಸೂಕ್ತವಾದ ಸಮಯವಾಗಿರುತ್ತದೆ. ನಂತರದ ಸಮಯ ಅಂತ ಬಂದಾಗ 6:16ರಿಂದ 7:45ವರೆಗೂ ಸಮಯವಿರುತ್ತದೆ. ಈ ಸಮಯದಲ್ಲೂ ಕೂಡ ನೀವು ಒಂದು ಪೂಜೆಯನ್ನು ಮಾಡಿಕೊಳ್ಳಬಹುದು. ಇನ್ನು ಪ್ರಸಾದ ತುಂಬ ಸರಳವಾಗಿರುತ್ತದೆ, ಹಾಗಾಗಿ ನೀವು ಪೂಜೆಯನ್ನು ಕೂಡ ಬೇಗನೆ ಮಾಡಿಕೊಳ್ಳಬಹುದು. ನೋಡಿ, ಬೆಳಗ್ಗೆ ನಿಮಗೆ 7:45 ಪೂಜೆ ಮಾಡೋದಕ್ಕೆ ಕಷ್ಟ ಆಗಿದೆ ಅಂತ ಸಂದರ್ಭದಲ್ಲಿ ಮತ್ತೊಂದು ಶುಭ ಮುಹೂರ್ತ ಅಂತ ಬಂದಾಗ ಬೆಳಗ್ಗೆ 9:13ರಿಂದ 10:42 ಇರುತ್ತದೆ. ಈ ಒಂದು ಸಮಯದಲ್ಲೂ ಕೂಡ ನೀವು ಪೂಜೆ ಮಾಡ್ಕೋಬಹುದು. ಹಾಗೆ ಅದರ ನಂತರದ ಒಂದು ಸಮಯ ಅಂತ ಬಂದಾಗ ಅಂದರೆ ಅಭಿಜಿನ್ ಮುಹೂರ್ತ ಬೆಳಗ್ಗೆ 11:47ರಿಂದ 12:34ವರೆಗೆ ಇರ್ತದೆ. ಆ ಒಂದು ಸಮಯದಲ್ಲಿ ನೀವು ಪೂಜೆ ಮಾಡಿಕೊಳ್ಳಬಹುದು. ಹಾಗೆಯೇ ಸಾಯಂಕಾಲ ಮಾಡುವಂಥ ಪೂಜಾ ಸಮಯ ಅಂತ ಬಂದಾಗ ಗೋಧೂಳಿ ಸಮಯ 6:05ರಿಂದ 6:29ವರೆಗೆ ಇರ್ತದೆ. ಈ ಒಂದು ಸಮಯದಲ್ಲಿ ನೀವು ಸಾಯಂಕಾಲ ದೀಪಾರಾಧನೆ ಮಾಡುವಂಥದ್ದು, ಲಲಿತಾ ತ್ರಿಶತಿ ಹೇಳಿಕೊಳ್ಳುವಂಥದ್ದು, ಶ್ರೀ ಸೂಕ್ತ ಹೇಳಿಕೊಳ್ಳುವಂಥದ್ದು, ಲಲಿತಾ ಸಹಸ್ರನಾಮ ಹೇಳಿಕೊಳ್ಳುವಂಥದ್ದು ತುಂಬಾ ಒಳ್ಳೆಯದು. ನೋಡಿ, rangoli ಕೂಡ ನೀವು ಕಲ್ತ್ಕೊಂಡ್ರಿ, rangoli ಕೂಡ ತುಂಬ ಸುಲಭವಾಗಿದೆ. ಆದರೆ ನಾವಿಲ್ಲಿ ಗಮನಿಸಬೇಕಾದಂಥದ್ದು ಏನಪ್ಪ ಅಂತೇಳಿ ಅಲ್ಲಿ ಶ್ರೀ ಮತ್ತು ಹೋಮ್ ಅಂತೇಳಿ ಬರೆದಿದ್ದೇನೆ. ಆದರೆ ಈ ಬೀಜಾಕ್ಷರ ಮಂತ್ರಗಳನ್ನು ನೀವು ಹೊರಭಾಗದಲ್ಲಿ rangoli ಹಾಕಿದಾಗ ಬರೆಯೋದಕ್ಕೆ ಹೋಗಬೇಡಿ. ಅಂದರೆ ತುಳಸಿ ಕಟ್ಟೆ ಹತ್ರ ಆಗಿರ್ಬೋದು, ಮನೆಯ ಮುಂದಗಡೆ ಆಗಿರ್ಬೋದು, ಹಾಕೋದಕ್ಕೆ ಹೋಗಬೇಡಿ. ನಿಮ್ಮ ದೇವರ ಮನೆಯಲ್ಲಿ ಮಾತ್ರ ನೀವು ಈ ರೀತಿ ಬೀಜಾಕ್ಷರ ಮಂತ್ರವನ್ನು ಹಾಕಿ ರಂಗೋಲಿಯನ್ನು ಹಾಕಬೇಕಾಗುತ್ತದೆ. ನಂತರದಲ್ಲಿ ನೋಡಿ, ನಾವು ಹೇಳಿಕೊಳ್ಳುವಂಥ ಮಂತ್ರ ಅಂತ ಬಂದಾಗ ಸ್ಕಂದ ಮಾತೆಯ ಮಂತ್ರ, ಓಂ ದೇವಿ ಸ್ಕಂದ ಮಾತಾಯ ನಮಃ, ಓಂ ದೇವಿ ಸ್ಕಂದ ಮಾತಾಯ ನಮಃ ಅಂತೇಳಿ 108 ಬಾರಿ ಹೇಳ್ಕೋಬೇಕಾಗುತ್ತದೆ. ಅದು ತುಂಬಾ ವಿಶೇಷವಾದದ್ದು. ಹಾಗೆಯೇ ಅದರ ನಂತರದ ಒಂದು ಮಂತ್ರ ಅಂತ ಬಂದಾಗ ನೋಡಿ, ಮತ್ತೊಂದು ಮಂತ್ರವನ್ನು ಹೇಳ್ಕೊಳ್ಳುವಂಥದ್ದು ಸಿಂಹ ಸಂಗತಂ ನಿತ್ಯಂ ಪದ್ಮಾಂಚಿತ ಕರದ್ವಾಯೇ ಶುಭದಾಸ್ತು ಸದಾದೇವಿ ಸ್ಕಂದಮಾತಾ ಯಶಸ್ವಿನಿ. ಇದು ಕೂಡ ತುಂಬ ಸರಳವಾಗಿದೆ. ಈ ಒಂದು ಮಂತ್ರವನ್ನು ಕೂಡ ನೀವು ಹೇಳಿಕೊಳ್ಳುವುದು ತುಂಬಾ ಒಳ್ಳೆಯದು. ಸೊ ಫ್ರೆಂಡ್ಸ್, ಇವತ್ತು ನಿಮಗೆ ನಾನು ಐದನೇ ದಿವಸ ಅಂತದ್ದು ಪಂಚಮಿ ದಿವಸ ನಾವು ಹೇಳಿಕೊಳ್ಳುವಂಥ ಒಂದು ಮಂತ್ರವಾಗಿರಬಹುದು. ಹಾಗೆಯೇ ಬಣ್ಣ, ಪ್ರಸಾದ, ಹೂವು, ಹಾಗೆಯೇ ಅಮ್ಮನವರ ಒಂದು ಮಹತ್ವ, ನಾವು ಯಾವ ಕಾರಣಕ್ಕೋಸ್ಕರ ಪೂಜೆ ಮಾಡಬೇಕು, ಹೀಗೆ ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಇವತ್ತಿನ ಒಂದು ವಿಡಿಯೋಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.